ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಅಲ್ಲಿ ಹನ್ನೆರಡು ರಾಶಿಯವರ ಒಂದು ರಹಸ್ಯ ಸ್ವಭಾವ, ಅವ್ರದ್ದು ಅಂದರೆ ಒಬ್ಬೊಂದು ಒಂದೊಂದು ರಾಶಿದು ಒಂದೊಂದು ರಾಶಿ ರಹಸ್ಯ ಸ್ವಭಾವ ಅಂತ ಇರುತ್ತೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಹಾಗೆಯೇ ಆದಷ್ಟು ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆಯನ್ನು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ನಮೂದಿಸಿ. ಹಾಗೆಯೇ ಸಮಸ್ಯೆ ಬರೆಯುವಾಗ ಕರೆಕ್ಟಾಗಿ ಬರೆದು ಕಳುಹಿಸಿ, ಉತ್ತರ ಕೊಡೋಕ್ಕೆ ಈಸಿ ಆಗುತ್ತೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಆಗಲೇ ಸಿಗಬೇಕು ಅಂದರೆ ಬೆಲ್ ಐಕಾನ್ ಪ್ರೆಸ್ ಮಾಡುವಾಗ ಆಲ್ ಅಂತ ಬರುತ್ತಲ್ವ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನು ಪ್ರಶ್ನೆ ಇದ್ದರೂ ಕೇಳ್ಬೋದು. ಕೆಲವರು ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳ್ಬೋದು. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳುವ ಹೇಳ್ತೇನೆ. ಒಬ್ಬೊಬ್ಬರಿಗೆ ಒಂದೊಂದು ರಾಶಿಗೆ ಒಂದೊಂದು ವಿಶೇಷವಾದ ರಹಸ್ಯ ಸ್ವಭಾವ, ಗುಣ ಸ್ವಭಾವ ಇರುವಂಥದ್ದು. ಅದು ಏನು ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ಗೆಲುವು ಅಂದರೆ ಆಸೆ ಜಾಸ್ತಿ, ಮಾತಿಗಿಂತ ಕೆಲಸದಲ್ಲಿ ಹೆಚ್ಚು ವಿಶ್ವಾಸ ಉಳ್ಳಂಥವರು. ಹಾಗೆಯೇ ವೃಷಭ ರಾಶಿ ಬಹಳ ನಂಬಿಕಸ್ಥರು, ದುಡಿಮೆಯಲ್ಲಿ ಇವರಿಗೆ ಯಾರೂ ಸಾಟಿ ಇಲ್ಲ. ಹಾಗೆಯೇ ಮಿಥುನ ರಾಶಿ ತುಂಬ ಮಾತುಗಾರರು, ಆದರೆ ಆಮೇಲೆ ಜೀವನದಲ್ಲಿ ಬಹಳ ಆಶಾವಾದಿಗಳು, ಕ್ರಿಯಾಶೀಲ ಮನಸ್ಸು ಉಳ್ಳವರು ಮಿಥುನ ರಾಶಿಯವರು. ಕರ್ಕಾಟಕ ರಾಶಿ ಬುದ್ಧಿವಂತರು, ಆದರೆ ಚಂಚಲ ಮನಸ್ಸುಳ್ಳವರು ಮತ್ತು ಹೃದಯವಂತರು. ಹಾಗೆ ಸಿಂಹರಾಶಿಯವರು ಮನಸ್ಸಿನ ಮಾತು ಮನಸ್ಸಲ್ಲೇ ಇರುತ್ತಂತೆ, ಧಾರಾಳವಾಗಿ ದಾನ ಮಾಡುವ ಮನಸ್ಸುಳ್ಳವರು. ಕನ್ಯಾ ಟೀಕೆಗಳನ್ನು ಕೂಡ ಹೊಗಳಿಕೆ ರೂಪದಲ್ಲಿ ಸ್ವೀಕರಿಸುವಂಥ ಮನಸ್ಸುಳ್ಳವರು, ಶ್ರದ್ಧೆಯಿಂದ ಕೆಲಸ ಮಾಡುವವರು. ತುಲಾ ಸ್ನೇಹಪರ ವ್ಯಕ್ತಿತ್ವ, ಆಕರ್ಷಕ ಸ್ವಭಾವ. ವೃಶ್ಚಿಕ ಯಾರನ್ನು ಸುಲಭವಾಗಿ ನಂಬುವುದಿಲ್ಲ, ಸ್ವಲ್ಪ ಸ್ವಾಭಿಮಾನಿಗಳು, ಛಲವಾದಿಗಳು ಕೂಡ. ಧನುರಾಶಿ ಹಠವಾದಿಗಳು, ಹಾಗೆಯೇ ಧಾರಾಳಿಗಳು, ವಿಶಾಲವಾದ ಮನಸ್ಸುಳ್ಳವರು. ಮಕರ ಮಹತ್ವಾಕಾಂಕ್ಷೆ ಹೆಚ್ಚು, ಲೆಕ್ಕಾಚಾರದಲ್ಲಿ ಅತೀ ಅತೀ ಬುದ್ಧಿವಂತಿಕೆ, ನಂಬಿಕಸ್ಥರು. ಕುಂಭ ಮೃದು ಮನಸ್ಸು, ಹೃದಯವಂತರು, ಗುಣವಂತರು. ಮೀನ ಸಹಾನುಭೂತಿ, ಹೃದಯವಂತರು ಮತ್ತು ಸಹಾಯ ಮಾಡುವ ಗುಣವನ್ನು ಹೊಂದಿರುವವರು. ಇದು ಇಷ್ಟು ರಾಶಿಗಳ ಅಂದರೆ ಹನ್ನೆರಡು ರಾಶಿಗಳ ಒಂದು ರಹಸ್ಯ ಗುಣ ಸ್ವಭಾವ ಅಂತಲೇ ಹೇಳ್ಬೋದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.